MP ಎಲೆಕ್ಷನ್ಗೆ ನಮ್ಮಲ್ಲಿ 6 ಜನ ಅಪೇಕ್ಷಿತರಿದ್ದಾರೆ.
ಈ ಪ್ಲಾಟ್ಫಾರ್ಮ್ ಎಲ್ಲ ನಡೀರಿ.
ನಮ್ಮ ಕೇಂದ್ರದ ನಾಯಕರು ಯಾರನ್ನ ನಿರ್ಧಾರ ಮಾಡ್ತಾರೋ ಅವ್ರನ್ನ ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಮಾಡ್ತೇವೆ.
ಸರ್,
ನೋಡ್ರಿ, ಇಲ್ಲಿ ರಾಹುಲ್ ಗಾಂಧಿ ಬೇಕಾದ್ರೆ ಬಂದು ನಿಲ್ಲಿ, bjp 100ಕ್ಕೆ 100 ಗೆಲ್ಲುತ್ತೆ.
ಸರ್, ಆರು ಜನದಲ್ಲಿ ಯಾರು ನಂಬರ್ 1 ರೇಸಲ್ಲಿ ಇರೋ ನಂಬರ್ 1 ಯಾರು ಸರ್?
ರೇಸಲ್ಲಿ ಇವ್ರು ಯಾರು ಹೇಳ್ತಾರ ಬಸವರಾಜರು ಅವರೇ ರೇಸ್ ನಂಬರ್ 1.
ಸರ್, ಸೋಮಣ್ಣ ಅವ್ರು ನಂಬರ್ 1.
ಸಕ್ಸಸ್ ಅದ್ ಗೊತ್ತಿಲ್ಲ, ಅವ್ರನ್ನೇ ಕೇಳಿ.
ಸರ್, ಸೋಮಣ್ಣ ಅವ್ರು
ಯಾರು ಇವರು ಇಂಪಾರ್ಟೆಂಟ್ MP, 50 ವರ್ಷದ ರಾಜಕೀಯ ಅನುಭವ ಇರೋರು.
ನೀವು ಇಡೀ ಜಿಲ್ಲೆಯಲ್ಲಿ ಓಡಾಡಲ್ಲ ಅಂತ
DC madam ಅವ್ರು ಬಂದ್ರು, ಅಲ್ಲೇ ಕೂತವ್ರು ಮುಂದಗಡೆ. DC madam ಅವ್ರು ಬಂದ್ರು, ಅಲ್ಲಿ ಕೂತವ್ರು ಮುಂದಗಡೆ, ಅಲ್ಲಿಗೆ ಕರೀಲಿ.
ಇಲ್ಲಿ ಕರೀರಿ.
MP ಎಲೆಕ್ಷನ್ಗೆ ನಮ್ಮಲ್ಲಿ 6 ಜನ ಅಪೇಕ್ಷಿತರಿದ್ದಾರೆ.
ಈ ಪ್ಲಾಟ್ಫಾರ್ಮ್ ಎಲ್ಲ ನಡೀರಿ.
ನಮ್ಮ ಕೇಂದ್ರದ ನಾಯಕರು ಯಾರನ್ನ ನಿರ್ಧಾರ ಮಾಡ್ತಾರೋ ಅವ್ರನ್ನ ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಮಾಡ್ತೇವೆ.
ಸರ್, ಆರು ಜನದಲ್ಲಿ
ನೋಡ್ರಿ, ಇಲ್ಲಿ ರಾಹುಲ್ ಗಾಂಧಿ ಬೇಕಾದ್ರೆ ಬಂದು ನಿಲ್ಲಿ, bjp 100ಕ್ಕೆ 100 ಗೆಲ್ಲುತ್ತೆ.
ಸರ್, ಆರು ಜನದಲ್ಲಿ ಯಾರು ನಂಬರ್ 1 ರೇಸಲ್ಲಿ ಇರೋ ನಂಬರ್ 1 ಯಾರು ಸರ್?
ರೇಸಲ್ಲಿ ಇವ್ರು ಯಾರು ಹೇಳ್ತಾರ ಬಸವರಾಜರು ಅವರೇ ರೇಸ್ ನಂಬರ್ 1.
ಸರ್, ಸೋಮಣ್ಣ ಅವ್ರು ನಂಬರ್ 1.
ಸಕ್ಸಸ್ ಅದ್ ಗೊತ್ತಿಲ್ಲ, ಅವ್ರನ್ನೇ ಕೇಳಿ.
ಸರ್, ಸೋಮಣ್ಣ ಅವ್ರು
ಯಾರು ಇವರು ಇಂಪಾರ್ಟೆಂಟ್ MP, 50 ವರ್ಷದ ರಾಜಕೀಯ ಅನುಭವ ಇರೋರು.
ನೀವು ಇಡೀ ಜಿಲ್ಲೆಯಲ್ಲಿ ಓಡಾಡಲ್ಲ ಅಂತ
DC madam ಅವ್ರು ಬಂದ್ರು, ಅಲ್ಲೇ ಕೂತವ್ರು ಮುಂದಗಡೆ. DC madam ಅವ್ರು ಬಂದ್ರು, ಅಲ್ಲಿ ಕೂತವ್ರು ಮುಂದಗಡೆ, ಅಲ್ಲಿಗೆ ಕರೀಲಿ.
ಇಲ್ಲಿ ಕರೀರಿ.